ಈ ಕಡೆ ಇನ್ನೊಂದು ಪಂಥ ಇದ್ದು ಇವೆಲ್ಲ ಶೈವ ಮತ್ತು ವೈದಿಕ ಇದ್ವಲ್ಲ, ಇವು ಆಚಾರ್ಯ ಪಂಥಗಳು. ಅದು ಅವಧೂತ ಪಂಥದು. ಯಾವುದು? ನಾಥ ಪಂಥ, ಅವಧೂತ, ಇವೆಲ್ಲ ಆಚಾರ್ಯ ಪಂಥಗಳು. ಇದು ಶಿಥಿಲದಾವ, ಅವು ಜಟಿಲದಾವ ಆಚಾರ್ಯದ. ಅದಕ್ಕಾಗಿ ಸರಳವಾದಂಥ ಒಂದು ಪಂಥ ಕಟ್ಟಬೇಕಂತ ನಾವು. ಅದಕ್ಕಾಗಿ ಅದು ಅವಧೂತ, ಇದು ಆಚಾರ್ಯ, ಇದು ಅನುಭವ, ಇದು ಅನುಭವ ಪಂಥ. ಇದು ಇಂಥ ಒಂದು ಹೊಸ ಧರ್ಮವನ್ನ ಬಸವಣ್ಣ ಕರ್ನಾಟಕದೊಳಗೆ, ಅಂದ್ರೆ ಬಸವಣ್ಣ ಅಲ್ಲ, ಕನ್ನಡಿಗರು ಹಿಂಗ ಚಲೋ, ಕನ್ನಡಿಗರು ಕೂಡ ಒಂದು ಹೊಸ ಧರ್ಮ ಕಟ್ಟಿದ್ರು.
ಬಸವಣ್ಣ ನಾಯಕತ್ವ ಅವನು ಅದರ ವಿರುದ್ಧ ಧ್ವನಿ ಎತ್ತಿದ.
ನಾಯಕತ್ವದಲ್ಲಿ ಕಟ್ಟಿದ್ರು. ಅದು ಇದ್ದ ಅವನ ನಾಯಕತ್ವ ಇವರೆಲ್ಲ ಒಂದು ಹೊಸ ಧರ್ಮವನ್ನು ಕಟ್ಟಿದ್ರು. ಕಟ್ಟಿದ ಕೂಡಲೇ ಇವು ಅಂಜಿಕ್ ಬಂತೆಲ್ಲ ವೈದಿಕರಿಗೆ ಮತ್ತು ಜೈನರಿಗೆ ಶೈವರಿಗೆ ಎಲ್ಲ. ಯಾಕಂದ್ರೆ ಮೆಜಾರಿಟಿ ಪೀಪಲ್ ಈ ಕಡೆ ಬಂದ್ಬಿಟ್ರಲ್ಲ,
ಯಾಕಂದ್ರೆ ಸರಳ ಇದೆಯಲ್ಲ,
ಸರಳದ. ಮತ್ತು ಇನ್ನೊಂದು ಸಾಮಾನ್ಯರೇ ಬಹುಜನರು ಇರ್ತಾರ,
ಎಲ್ಲ ನನ್ನ ಅಣ್ಣ ತಮ್ಮಂದ್ರು ಅಂತ.
ಎಲ್ಲರೂ ಇವನಾರ ಇವನಾರ ಎಂದೆನಿಸಿದಯ್ಯ, ಇವನಮ್ಮ ಇವನಮ್ಮ ಎನಿಸಿದಯ್ಯ ಅಂದ್ಕೊಂಡು ಓಸು ಮಂದಿ ಎಲ್ಲ ಮುಟ್ಟಿಸ್ಕೋತಿಲ್ಲ, ಮಾತಾಡಿಸಿದ್ದಿಲ್ಲ. ಅವ್ರನ್ನೆಲ್ಲ ಒಳಗೆ ಕರ್ಕೊಂಡ್ಬಿಟ್ಟ. ಕರ್ಕೊಂಡು ಕೂಡಲೇ ಏನಾಗ್ಬಿಡ್ತು ಅಂದ್ರೆ ಭಾಳ ದೊಡ್ಡ ಸಮಾಜ ಆಗ್ಬಿಡ್ತು, ಲಿಂಗಾಯತ ಸಮಾಜ ಆಗ್ಬಿಡ್ತು. ಇನ್ನು ಅವ್ರಿಗೆ ಪೋಷಣೆ ಮಾಡ್ಲಿಕ್ಕೆ ಇದ್ರಲ್ಲ, ಇವೆಲ್ಲ ದಕ್ಷಿಣ ಕೊಡ್ತಿದ್ವಲ್ಲ, ಇದೆಲ್ಲ ಸ್ವಲ್ಪ ಕಡಿಮೆ ಆಯಿತು. ಅವ್ರಿಗೆ ಬದುಕೋದೇನು ಭಯ ಅಂತ ಅದಷ್ಟು ಮಟ್ಟಿಗೆ ಒಂದು ವಾತಾವರಣ 12ನೇ ಶತಮಾನದೊಳಗೆ.
ಕ್ವಶನ್ ಆಫ್ ಲೈವ್ಲಿಹುಡ್.
ಹೌದು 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 ಹೌದು. ಯಾಕೆ ದಾಸೋಹ ಎದಕ್ಕೆ ಹುಟ್ಟ್ಯದಂದ್ರೆ, ದಾಸೋಹ ತತ್ವ ಯಾಕೆ ಹುಟ್ಟಿತು? ಯಾವುದೋ ಹೊಸ ತತ್ವ ಹುಟ್ಟಬೇಕಾದ್ರೆ ಒಂದು ಸಂದರ್ಭ ಬೇಕಲ್ಲ, ಅದು ಹಿಂದೆ ಬೇಕು, ಒತ್ತಡ ಬೇಕಲ್ಲ. ಈಗ ಗಾಂಧಿ ಸತ್ಯಾಗ್ರಹ ತತ್ವ ಅಂತಂದ, ಉಪವಾಸ ಕೊಡೋದು. ಒಂದು ಬ್ರಿಟಿಷರಿಲ್ಲದ ಗಾಂಧಿ ಸತ್ಯಾಗ್ರಹ ಬರ್ತಿದ್ದಿಲ್ಲ, ಹೌದಿಲ್ಲ?
ಆ ಯೋಚನೆ
ಬರ್ತಿದ್ದಿಲ್ಲ. ಹಂಗ ಇವನಿಗೇನಾಯ್ತು ಅಂತಂದ್ರೆ, ಈ ದಾಸೋಹ ತರಬೇಕಾದ್ರೆ ಒಂದು ಒತ್ತಡ ಬಂತು ಅವ್ರಿಗೆ. ಯಾವುದಂದ್ರೆ ದಾನ. ದಾನ ಹೊಡೆಯುವ ಸಂಬಂಧ ದಾಸೋಹ ತಂದ್ರ ಅವ್ರು. ದಾನ ಶೋಷಣೆ ಮಾಧ್ಯಮವಾಗಿತ್ತು.
ಹೇಗೆ?
ಷೋಡಶ ದಾನಗಳು, 16 ರೀತಿಯ ದಾನಗಳು. ಆಚಾರ್ಯರು, ಸ್ವಾಮಿಗಳು, ಅರ್ಚಕರು 16 ರೀತಿ ಒಂದು ಪಟ್ಟಿನ ಮಾಡಿದ್ದ ದಾನದ್ದು. ಈ ದಾನ ಕೊಡಬೇಕು, ಆಕಳ ಕೊಡಬೇಕು, ಹೆಣ್ಣು ಕೊಡಬೇಕು, ಅದು ಕೊಡಬೇಕು, ಬಟ್ಟೆ ಕೊಡಬೇಕು, ಅದು ಚಿನ್ನ ಕೊಡಬೇಕು, ಹೊಲ ಕೊಡಬೇಕು, ಮನೆ ಕೊಡಬೇಕು, ತಮ್ಮ ಸುಖವಾಗಿರ್ಲಿಕ್ಕೆ ಏನೇನು ಬೇಕು ಫೆಸಿಲಿಟೀಸ್ ಅವೆಲ್ಲ ದಾನ ಸೇರಿಸ್ಬಿಟ್ಟಿದ್ರು, ಕ್ಯಾಟಗರಿ ಮಾಡಿಟ್ಬಿಟ್ರು.
ಅದನ್ನೆಲ್ಲ ಕ್ಯಾಟಗರಿ ಮಾಡಿ
ಇವೇನು ಬಿಟ್ಟು ಅದ್ರ ಕೊಟ್ಟರೆ ನಮಗೆ ಸ್ವರ್ಗ ಸಿಗ್ತದೆ, ನಾವು ಜೀವನ ಮುಕ್ತಿ ಸಿಗ್ತದೆ ತಿಳ್ಕೊಂಡು ಒಯ್ದು ಒಯ್ದು ಇದು ಹಾಕ್ಬಿಡ್ತೀವಿ. ಬಸವಣ್ಣದ ಇದೇನಿದು ದಾನ, ಇದು ರಾಕ್ಷಸ ಬೆಳೆದಾರ ಅಂತ ನಾವು. ಇದು ದಾನ ರಾಕ್ಷಸ ಬೆಳೆದದ, ಇದನ್ನ ಹೊಡೆಯುವ ಸಂಬಂಧ ಮತ್ತೊಂದು ತತ್ವ ತರಬೇಕಂತ. ಅದಕ್ಕಾಗಿ ದಾಸೋಹ ತತ್ವ ತಂದ ಬಸವಣ್ಣ. ದಾನದ ಹೆಂಗಿರ್ತಂದ್ರೆ, ಒಂದು ವಸ್ತು ನಿಮ್ಗೆ ಕೊಡ್ತೀನಿ ಅಂದ್ರೆ ಮೊದಲು ಅದ್ರ ಮೇಲೆ ನನ್ನ ಹಕ್ಕಿರ್ತದೆ, ಹೌದಿಲ್ಲ?
ನೀವು ನನಗೆ ಕೊಟ್ಟರೆ.
ನಂದು.
ನಿಮ್ದು ಮೊದಲು ನನ್ನ ಹಕ್ಕಿರ್ತದೆ, ಅದ್ರ ಮೇಲೆ ನನ್ನ ಹಕ್ಕಿರ್ತದೆ. ನನ್ನ ಹಕ್ಕನ್ನು ಕಡಿಮೆ ಮಾಡಿ ನಿಮ್ಮ ಹಕ್ಕನ್ನು ಕೂಡಿಸ್ಕೊಡ್ತೀನಿ, ಅದ್ರ ಮೇಲೆ ಫಿಕ್ಸ್ ಮಾಡಿಕೊಡ್ತೀನಿ. ಅದು ಬಸವಣ್ಣಂದ ಜಗತ್ತಿನ ಯಾವುದೇ ವಸ್ತುವಿನ ಮೇಲೆ ಯಾರ್ದೂ ಹಕ್ಕಿಲ್ಲ, ನಂದು ಇಲ್ಲ ನಿಂದು ಇಲ್ಲ, ದೇವರ ಹಕ್ಕಿಲ್ಲ. ನಾವು ಸುಮ್ಮನೆ ಅದನ್ನು ಕಸ್ಟೋಡಿಯನ್ ಅಷ್ಟೇ, ನಾವು ಕೇರ್ ಟೇಕರ್ಸ್ ಅಷ್ಟೇ.
ಕೇರ್ ಟೇಕರ್ಸ್.
ಅದಕ್ಕಾಗಿ ಇದೇ ನಿಮ್ಮ ದೇವರು ಕೊಡೋದು ದಾನ, ದೇವರು ನಮಗೆ ಕೊಡೋದು ದಾನ, ನಾನು ನೀವು ತೋಳೋದು ಮಾಡ್ತೀವಲ್ಲ, ಇದು ದಾಸೋಹ, ಇದು
ಹಂಚಿಕೆ.
ಹಂಚಿಕೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ದೇವರು ಕೊಡೋದು ದಾನ, ಆದ್ರೆ ನಾನು ನಿನ್ನ ಕೊಡೋದು ನೀನು ನನಗೆ ಕೊಡೋದಲ್ಲ. ಇವನೇ ಆಡ್ತಾ ಇರ್ತೀವಿ, ಹೌದಾ? ಒಂದು 50 ರೂಪಾಯಿ 6 ರೂಪಾಯಿ ಅವ್ರ ಕೈ ತೊಗೋತೀನಿ ನಾನು. ಅವೇನು ವಿಚಾರ ಮಾಡೋದಿಲ್ಲ, ಅದು ನನ್ನ ದುಡ್ಡು ಹೋಯ್ತ ತಿಳ್ಕೊಡೋದಿಲ್ಲ ಅವ. ಮತ್ತು ಮುಂದೆ ಕೆಲಸ ದಿವಸ ಬಿಟ್ಟು ಒಂದು 5 ರೂಪಾಯಿ ಕೊಡೋ ಅಂತ ಅವಾಗ ಕೇಳ್ತಾರೆ. ಹೀಗೆ ಮನ್ಯಾಗ ಹ್ಯಾಂಗೆ ಅದು ನಾವು ದುಡ್ಡು ವ್ಯವಹಾರ ಮಾಡ್ತೀವಲ್ಲ, ನಾವೇ ಲೆಕ್ಕ ಇಡ್ತೀವ ನಾವು? ಹೆಂಡತಿ ಗಂಡ ಎಲ್ಲ ಲೆಕ್ಕ ಇಡ್ತೀವ ನಾವು? ಇಡುದಿಲ್ಲ. ಹಾಗೆ ಇದೊಂದು ಸಿಸ್ಟಮ್ ತಂದ್ಬಿಟ್ಟು. ಅದಕ್ಕಾಗಿ ಇವತ್ತ ಲಿಂಗಾಯತ ಧರ್ಮದ ಬಹಳ ದೊಡ್ಡ ತತ್ವ ಮತ್ತು ಮುಖ್ಯ ತತ್ವ, ಬಹಳ ಮೂಲಭೂತ ತತ್ವ ಅದು ದಾಸೋಹ. ಮೂಲಭೂತ ತತ್ವ ದಾಸೋಹ. ಈ ಒಂದು ದಾಸೋಹ ತತ್ವ ಬಸವಣ್ಣ ತಂದ. ಮುಖ್ಯವಾಗಿ ಲಿಂಗಾಯತ ತತ್ವಗಳ ನಂದಷ್ಟೊಳಗೆ 4. ಒಂದು ಆತ್ಮೋದ್ಧಾರ, ಮೊದಲು ಇದನ್ನ ಆತ್ಮೋದ್ಧಾರ.
ಆತ್ಮೋದ್ಧಾರ.
ಎರಡನೇದು ಸಮ ಸಮಾಜ, ಹೆಣ್ಣು ಗಂಡು ಭೇದಿಲ್ಲ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಭೇದಿಲ್ಲ, ಏನಿಲ್ಲ, ಅದು ಮುಂದಿನ ವೃತ್ತಿ ಬರ್ತದೆ.
ಆ ವೃತ್ತಿ ವೃತ್ತಿ ಬೇರೆ
ಮೊದಲನೇದು ಆತ್ಮೋದ್ಧಾರ. ಮೊದಲು ವ್ಯಕ್ತಿ ನೀವು ಪ್ಯೂರಿಫೈ ಆಗಲಿ, ಪ್ಯೂರ್ ಆಗ್ಬೇಕು ವ್ಯಕ್ತಿಗಳು. ನೀವು ವ್ಯಕ್ತಿ ಪ್ಯೂರ್ ಆಗಲ್ಲ ಆಗದೆ ನೀ ಏನು ಮಾಡಿದ್ರು ಅದಕ್ಕೆ ಅರ್ಥ ಇಲ್ಲ. ಅದಕ್ಕಾಗಿ ನಿಂದೊಂದು ಆತ್ಮೋದ್ಧಾರ ಮೊದಲು. ಆತ್ಮೋದ್ಧಾರ ಆದ ಕೂಡಲೇ ಸಮ ಸಮಾಜ ದೃಷ್ಟಿ. ಹೌದು, ಯಾವುದೇ ಜಾತಿ ಹೆಚ್ಚಲ್ಲ, ಯಾವುದೇ ಜಾತಿ ಕಡಿಮೆ ಅಲ್ಲ. ಎರಡನೇದು. ಮೂರನೇದು ಕಾಯಕ, ನೀನು ಕಾಯಕ ಮಾಡಬೇಕು. ನಾಲ್ಕನೇದು ದಾಸೋಹ ಮಾಡಬೇಕು. ಇದೇ ಲಿಂಗಾಯತದ
ನಾಲ್ಕು ಮೂಲ ತತ್ವಗಳು ಆಧಾರದ.
ಮೂಲ ತತ್ವ ಅನ್ನೋದು. ಆ ಮೂರು ತತ್ವಗಳಿಗೆ ಮುಖ್ಯ ತತ್ವ ಯಾವುದಂದ್ರೆ ದಾಸೋಹ ತತ್ವ.
ಆ ನಾಲ್ಕರಲ್ಲಿ ಅತಿ ಮುಖ್ಯವಾದ
ನಾಲ್ಕರವರು ಅತಿ ಹೌದು, ದಾಸೋಹನೇ ಅಲ್ಲ. ಸಮಾಜದೊಳಗೆ ದಾಸೋಹ ಬೇಕು, ಹೌದು, ದಾಸೋಹ ನಡಿಬೇಕು. ದಾಸೋಹ ನಡಿಬೇಕಾದ್ರೆ ಕಾಯಕನ ಮಾಡಿ ದಾಸೋಹ ಮಾಡಬೇಕು. ಮತ್ತೆ ಯಾರ ಕಳವು ಮಾಡಿ ತಂದು ದಾಸೋಹ ಮಾಡೋದಲ್ಲ,
ಯಾರಿಗೂ ಮೋಸ ಮಾಡಿದ್ರು ಮಾಡೋದಲ್ಲ.
ಅಂತಲ್ಲ. ದಾಸೋಹ ನಡಿಬೇಕು. ಆ ದಾಸೋಹಕ್ಕೆ ಹಿಂದೆ ಹಣ ಅದಲ್ಲ, ದ್ರವ್ಯ ಅದಲ್ಲ, ಅದು ಕಾಯಕದ ಬರಬೇಕು. ಇದು ಕಾಯಕ ಬರೋದಕ್ಕಿಂತ ಮೊದಲು ಏನಾಗಬೇಕು? ಸಮಾಜ ಶುದ್ಧ ಇರಬೇಕು. ಸಮಾಜ ಶುದ್ಧ ಇರಬೇಕಾದ್ರೆ ವ್ಯಕ್ತಿ ಶುದ್ಧ ಇರಬೇಕು. ಇದು ಇವೇನಾಗ್ತದೆ ತಗೊಳ್ಳಿ ಲಿಂಗಾಯತರು. ಇದನ್ನ ಇಟ್ಕೊಂಡು ಬಸವಣ್ಣ ಹೇಳಿದ ಕೂಡಲೇ ಎಲ್ಲ ಹೊಸ ವಿಚಾರ ಬಂದ್ಬಿಡ್ತದೆ ಎಲ್ರಿಗೂ. ಏನಪ್ಪ ಇದೆಲ್ಲ ಹೌದಲ್ಲ, ಇದೆಷ್ಟು ನಾವು ಅಣ್ಣ ಒಂದು ಮನೆಯೊಳಗೆ ಕುಟುಂಬ ಸದಸ್ಯ ಇದ್ದಾಗ ಸಮಾಜದ ಒಂದು ಊರಾಗ ಸದಸ್ಯರಿರಬೇಕು, ಆಮೇಲೆ ಇಡೀ ರಾಷ್ಟ್ರದೊಳಗೆ ಆ ರೀತಿ ಭಾವನೆ ಇರಬೇಕು ಅನ್ನುವಂಥ ಒಂದು ವಿಚಾರವನ್ನು ಆತ ಹಬ್ಬಿಸ್ಬಿಟ್ಟ. ಇಲ್ಲಿ ಮುಖ್ಯವಾಗಿ ನೀವು ದಾಸೋಹದ ಬಗ್ಗೆ ಈ ಸಾಕ್ಷಿ ಚಿತ್ರ ಮಾಡ್ತೀವಿ ಅಂತ ಹೇಳಿದರೆ, ದಾಸೋಹ ಇರ್ಬೇಕಾದ್ರೆ ಹಿಂದೆ ಕಾಯಕ ಇರಬೇಕು, ಕಾಯಕ ಇಲ್ಲ ದಾಸೋಹ ಮಾಡ್ಲಿಕ್ಕೆ ಬರೋದಿಲ್ಲ.
ಮಾಡ್ಲಿಕ್ಕೆ ಹಾ.
ಅದಕ್ಕಾಗಿ ಕಾಯಕ ಮತ್ತು ದಾಸೋಹ ಸಂಬಂಧ ಹೆಂಗಂದ್ರೆ, ನಾನು ದುಡಿಯಬೇಕು, ಕಾಯಕ ನಾನು ದುಡಿಯಬೇಕು, ನಾವು ಉಣ್ಣಬೇಕು. ದಾಸೋಹ
ನಾನು ಇಂಡಿವಿಜುವಲ್, ನಾವು
ನಾ ದುಡಿಬೇಕು, ನಾವು ಉಣಬೇಕು. ಹೀಗೆ ಹೊಸ ನಾವು ನಾಲ್ಕು ಮಂದಿ ಹಿಂಗೆ ವಿಚಾರ ಮಾಡಿದ್ರೆ ಹೊಸ ಮಂದಿ ಸುಖವಾಗಿರ್ತೀವಿ. ಇಲ್ಲ ಯಾರೇ ದುಡಿಬೇಕು ನಾನು ಉಣ್ಬೇಕಲ್ಲ, ನಾನು ದುಡಿಬೇಕು ನಾವು ಉಣ್ಣಬೇಕು, ಇದೇ ಕಾಯಕ ದಾಸೋಹ ಇಷ್ಟೇ.
ಕಾಯಕಕ್ಕೂ ದಾಸಕ್ಕೂ ಈ ತರ ಹೋರಾಡೋದು.
ಹೌದು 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 ಹೌದು. ಇಂಥ ಒಂದು ಆ ವಿಚಾರವನ್ನ ಬಸವಣ್ಣ 12ನೇ ಶತಮಾನದೊಳಗೆ ಅಸ್ತಿತ್ವಕ್ಕೆ.